ನಮಸ್ಕಾರ ಮಕ್ಕಳೇ, ಇದು ಗಣಿತ 10ನೇ ತರಗತಿ ಭಾಗ 1, ಅಧ್ಯಾಯ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಈ ಒಂದು ಪಾಠದಲ್ಲಿ ಇವತ್ತು ನಾವು ಅಭ್ಯಾಸ 3.1ರಲ್ಲಿರ್ತಕ್ಕಂಥ 4ನೇ ಲೆಕ್ಕದಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಮಾಡೋಣ. ಮುಂದೆ ನೀಡಿದವುಗಳಲ್ಲಿ ಯಾವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿವೆ, ಅಸ್ಥಿರವಾಗಿವೆ? ಸ್ಥಿರವಾಗಿದ್ದರೆ ನಕ್ಷಾಕ್ರಮದಿಂದ ಪರಿಹಾರವನ್ನು ಪಡೆಯಿರಿ. ಸ್ಥಿರವಾಗಿವೆ ಅಂದರೆ ಆ ಎರಡು ರೇಖೆಗಳು ಛೇದಿಸ್ತವೆ, ಅಸ್ಥಿರವಾಗಿದ್ದವು ಅಂದರೆ ಅವೆರಡು ರೇಖೆಗಳು ಸಮಾಂತರವಾಗಿರುತ್ತವೆ. ಈಗ ಒಂದೇ ಒಂದು ಸಮೀಕರಣವನ್ನು ನೋಡಿದಾಗ ನಾವು ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾನೆ, ಅದನ್ನು ನಾವು ಎಕ್ಸೈಜ್ನಲ್ಲಿ ಬರ್ಕೊಂಡಿದ್ದೀವಿ. X plus y is equal to 5. ಈಗ ನಾವು ಒಂದು ಬದಲಾವಣೆ ಮಾಡ್ಕೊಳ್ಳೋಣ. ವೈಯನ್ನು ಇಲ್ಲೇ ಇಟ್ಕೊಂಡು ಎಕ್ಸನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದಾಗ ಮೈನಸ್ ಎಕ್ಸ್ ಆಗುತ್ತೆ, 5 ಮೈನಸ್ ಎಕ್ಸು. ನೆಕ್ಸ್ಟು ಇದು ಅಷ್ಟೇ, ವೈಯನ್ನು ಮಾತ್ರ ಇಲ್ಲಿ ಇಟ್ಕೊಂಡು ಎರಡು ಎಕ್ಸನ್ನು ಹತ್ತರ ಪಕ್ಕ ಮೈನಸ್ ಎರಡು ಎಕ್ಸ್ ಆಗುತ್ತೆ. ಈ ಕಡೆ ಪ್ಲಸ್ ಎರಡು ಎಕ್ಸ್ ಇದೆ, ಈ ಕಡೆ ಬಂದರೆ ಮೈನಸ್ ಎರಡು ಎಕ್ಸು. ಎರಡನ್ನೂ ಕೂಡ ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಇದು ಗುಣಾಕಾರದಲ್ಲಿದೆ, ಈ ಕಡೆ ಬಂದರೆ ಭಾಗಾಕಾರದಲ್ಲಾಗುತ್ತೆ. ಈಗ ನಾವು ಎಕ್ಸಿಗೆ ಒಂದು ಬೆಲೆಯನ್ನು ಕೊಡೋಣ. ಇಲ್ಲಿ ಇದೊಂದು ಸಮೀಕರಣ, ಇದೊಂದು ಸಮೀಕರಣ, ಎರಡು ರೇಖಾತ್ಮಕ ಸಮೀಕರಣಗಳು. ಎಕ್ಸ್ಗೆ ಒಂದು ಬೆಲೆಯನ್ನು ಕೊಡೋಣ, ಒಂದು ಸೊನ್ನೆಯನ್ನು ಕೊಡೋಣ. ಐದರಲ್ಲಿ ಸೊನ್ನೆ ಹೋದರೆ ಐದಾಗುತ್ತೆ, ವೈ ಬೆಲೆ 5. ಎಕ್ಸ್ ಬೆಲೆ 0 ಆದರೆ ವೈ ಬೆಲೆ 5. ನೆಕ್ಸ್ಟ್ ಎಕ್ಸ್ ಬೆಲೆ 5 ಕೊಟ್ಟರೆ ಐದರಾಗ 5 ಹೋದರೆ 0, ವೈ ಬೆಲೆ 0 ಆಗುತ್ತೆ. ಎಕ್ಸ್ ಬೆಲೆ 5 ಕೊಟ್ಟರೆ ವೈ ಬೆಲೆ 0 ಆಗುತ್ತೆ. ಹೀಗೆ ಎರಡು ನಮಗೆ ಪಾಯಿಂಟ್ಗಳು ಸಿಕ್ಕುವು, 0 5 5 0. ನೆಕ್ಸ್ಟ್ ಈ ಎರಡನೇ ಸಮೀಕರಣಕ್ಕೆ ಬಂದರೆ ಇಲ್ಲಿ ಎಕ್ಸ್ ಜಾಗಕ್ಕೆ ನಾವು ಸೊನ್ನೆಯನ್ನು ಕೊಟ್ಟರೆ ಎರಡು ಸೊನ್ನೆಯಲ್ಲಿ ಸೊನ್ನೆ ಆಗುತ್ತೆ, ಹತ್ತರಲ್ಲಿ ಸೊನ್ನೆ ಹೋದರೆ 10, ಎರಡು ಐದಲೇ 10, 5 ಬರುತ್ತೆ ವೈ ಬೆಲೆ, ವೈ ಬೆಲೆ 5 ಬರುತ್ತೆ. ಎಕ್ಸ್ ಬೆಲೆ 0 ಕೊಟ್ಟರೆ ವೈ ಬೆಲೆ 5 ಬಂತು. ನೆಕ್ಸ್ಟ್ ಎಕ್ಸ್ ಬೆಲೆ 5 ಕೊಡೋಣ, ಎರಡು ಐದಲೇ 10, ಹತ್ತರಾಗ 10 ಹೋದರೆ 0, ಸೊನ್ನೆಗೆ ಎರಡರಿಂದ ಭಾಗಿಸಿದ್ರೆ 0 ಬರುತ್ತೆ. ಹಾಗಾಗಿ ವೈ ಬೆಲೆ 0 ಆಗುತ್ತೆ. ಎಕ್ಸ್ ಬೆಲೆ 5 ಕೊಟ್ಟಾಗ ವೈ ಬೆಲೆ 0 ಆಗುತ್ತೆ. ಇದು ಕೂಡ ಸೇಮು ನೋಡ್ರಿ, ಎರಡೂ ಸಮೀಕರಣಗಳ ಪಾಯಿಂಟ್ಗಳು ಸೇಮ್ ಇದ್ದಾವೆ. ಇದನ್ನು ನಾವು ನಕ್ಷೆಯಲ್ಲಿ ನಾವು ಅದನ್ನು ಪ್ರತಿನಿಧಿಸಿದಾಗ ನೋಡ್ರಿ, ಇದು ಎಕ್ಸ್ ಅಕ್ಷ, ಇದು ವೈ ಅಕ್ಷ, ಇದು ಎಕ್ಸ್ ಡ್ಯಾಶ್ ಅಕ್ಷ, ಇದು ವೈ ಡ್ಯಾಶ್. ಈ ಕಡೆ ಮೈನಸ್ಸು, ಈ ಕಡೆ ಕೆಳಗಡೆ ಮೈನಸ್ಸು, ಮೇಲ್ಗಡೆ ಪ್ಲಸ್ಸು. ಈಗ ಒಂದೇ ಒಂದು ಪಾಯಿಂಟ್ ನೋಡಿದರೆ 0 5 ಅಂದರೆ 0 5 ಎಲ್ಲಿದೆ? 0 5 ಇಲ್ಲಿದೆ. ಇದು 0 ಅಂದರೆ ಎಕ್ಸ್ ಈ ಕಡೆಗೂ ಇಲ್ಲ, ಈ ಕಡೆಗೂ ಇಲ್ಲ, 0 5, ಇದು 0 5 ಪಾಯಿಂಟು. ಮತ್ತು 5 0 ಅಂದರೆ ಇದು 5, ಮೇಲ್ಗಡೆನೂ ಇಲ್ಲ ಕೆಳಗಡೆನೂ ಇಲ್ಲ, 0, ವೈ ಬೆಲೆ 0, 5 0. ಇವೆರಡನ್ನು ಕೂಡಿಸಿದ್ವಿ. ಇದೇ ಒಂದು x plus y is equal to 5 ಎನ್ನುವ ನಮ್ಮ ಒಂದು ಮೊದಲನೇ ಸಮೀಕರಣದ ರೇಖೆ ಇದು. ಅದೇ ರೀತಿ ಎರಡನೇ ಸಮೀಕರಣದ ರೇಖೆಗೂ ಕೂಡ ಸೇಮ್ ಪಾಯಿಂಟ್ಗಳಿರೋದ್ರಿಂದ ಅದೇ ರೇಖೆ ಮೇಲೆ ಈ ರೇಖೆ ಬರುತ್ತೆ. ಹಾಗಾಗಿ ಇವೆರಡೂ ರೇಖೆಗಳು ಐಕ್ಯವಾಗಿವೆ. ಐಕ್ಯವಾಗಿವೆ ಅಂದರೆ ಅಪರಿಮಿತವಾಗಿರ್ತಕ್ಕಂಥ ಪರಿಹಾರಗಳು. ಇದರ ಒಂದು ಪರಿಹಾರಗಳು ಇದಕ್ಕೂ ಅವೇ ಪರಿಹಾರಗಳು. ಹಾಗಾಗಿ ಇವು ಸ್ಥಿರ ಜೋಡಿಗಳಾಗಿವೆ. ಎರಡೂ ರೇಖೆಗಳು ನಕ್ಷೆಯಲ್ಲಿ ಐಕ್ಯಗೊಂಡಿವೆ ಮತ್ತು ಅಪರಿಮಿತ ಪರಿಹಾರಗಳನ್ನು ಹೊಂದಿದ್ದು ಇವು ಸ್ಥಿರ ಜೋಡಿಗಳಾಗಿವೆ. ಯಾವ ಎರಡು ರೇಖೆಗಳು ಛೇದಿಸ್ತವೋ ಅಥವಾ ಐಕ್ಯಗೊಳ್ತವೋ ಅವು ಸ್ಥಿರ ಜೋಡಿಗಳು. ನೆಕ್ಸ್ಟು ಎರಡನೇ ಜೋಡಿಯನ್ನು ನೋಡೋಣ. X minus y is equal to 8. ಇಲ್ಲಿ ನಾವು ವೈಯನ್ನು ಇಲ್ಲಿ ಇಟ್ಕೊಳ್ಳೋದು ಬೇಡ, ಯಾಕಂದರೆ ಮೈನಸ್ ಇದೆ. ಹಾಗಾಗಿ ಇದನ್ನು ನಾವು ವೈಯನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸೋಣ. ವೈ ಮೈನಸ್ ವೈ ಈ ಕಡೆ ಬಂದರೆ ಪ್ಲಸ್ ವೈ ಆಗುತ್ತೆ. ಇಲ್ಲೂ ಅಷ್ಟೇ ಮೈನಸ್ ಮೂರು ವೈನ ನಾವು ಬಲಭಾಗಕ್ಕೆ ವರ್ಗಾಯಿಸಿದ್ರೆ ಪ್ಲಸ್ ಮೂರು ವೈ ಆಯಿತು. ಮೂರನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಇಲ್ಲಿ ಗುಣಾಕಾರದಲ್ಲೈತೆ, ಇಲ್ಲಿ ಭಾಗಾಕಾರಕ್ಕೆ ಅಂದರೆ ಛೇದದಲ್ಲಿ ಬರ್ತದೆ. ಇಷ್ಟು ನಮಗೆ ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ವಿ. ಈಗ ವೈ ಬೆಲೆ ಕೊಡೋಣ, ಮೊದಲೇ 0 ಕೊಡೋಣ. ವೈ ಬೆಲೆ 0 ಕೊಟ್ಟರೆ 8ಕ್ಕೆ 0 ಕೊಡಿದ್ರೆ 8 ಆಗುತ್ತೆ. ಎಕ್ಸ್ ಬೆಲೆ 8, ವೈ 0 ಆದಾಗ ಎಕ್ಸ್ ಬೆಲೆ 8. ಅರ್ಥ ಆಗ್ತೈತೆ ಅಂತ ತಿಳ್ಕೊತೀನಿ. ವೈ ಇದನ್ನು ನಾವು ಆದೇಶಿಸಿ ಲೆಕ್ಕ ಮಾಡಬೇಕಾಗುತ್ತೆ. ಅದೇ ನಾವು ಮನಸ್ಸಿನಾಗೂ ಕೂಡ ಮಾಡ್ಕೋಬೋದು. ಈಗ ವೈ ಬೆಲೆ -2 ಕೊಟ್ಟರೆ, ವೈ ಬೆಲೆ -2 ಕೊಟ್ಟರೆ ಇಲ್ಲಿ 8ರಾಗ 2 ಕಳಿಬೇಕಾಗುತ್ತೆ, 6 ಆಗುತ್ತೆ. ವೈ ಬೆಲೆ -2 ಕೊಟ್ಟರೆ ಎಕ್ಸ್ ಬೆಲೆ 6. ಅದೇ ರೀತಿ ಇಲ್ಲಿ ನಾವು ವೈ ಬೆಲೆ ನೋಡಿರಿ ಮೂರನೇ 2 ಕೊಡ್ತಾಯಿದ್ದೀವಿ, ಯಾಕಂದರೆ ಇಲ್ಲಿ 3ನ ಭಾಗಿಸಿ 2ನ್ನು ಕೂಡಿಬಿಟ್ರೆ 18 ಆಗುತ್ತೆ, 3 6 18 ಅಂತ ಆಗುತ್ತೆ. ಹಾಗಾಗಿ 6 ಬರುತ್ತೆ. ಹಾಗಾಗಿ ವೈ ಬೆಲೆ ನಾವು ಮೂರನೇ 2 ಕೊಟ್ಟಿದ್ದೀವಿ. ನೆಕ್ಸ್ಟ್ ಇಲ್ಲಿ 3ರಿಂದ ಭಾಗ ಆಗಬೇಕಲ್ಲ, ಆ ರೀತಿ 3ರಿಂದ ಭಾಗ ಆಗೋ ರೀತಿಯಲ್ಲಿ ನಮಗೆ ಸಂಖ್ಯೆ ಬರೋ ಹಾಗೆ ಬರ್ಕೋಬೇಕು. ವೈ ಬೆಲೆ ಮೈನಸ್ ಮೂರನೇ 1 ಕೊಟ್ಟರೆ 3ಕ್ಕೂ 3ಕ್ಕೂ ಭಾಗ ಆಗಿ -1 ಉಳಿತತೆ. 16ರಾಗೆ 1 ಹೋದರೆ 15 ಉಳಿತತೆ. 3 ಐದಲೇ 15, 5, ಎಕ್ಸ್ನ ಬೆಲೆ 5. ಈ ಪಾಯಿಂಟ್ಗಳನ್ನು ನಾವು ನಕ್ಷೆಯಲ್ಲಿ ಗುರುತಿಸೋಣ. 0 ಮತ್ತು 8, 0 8 ಎಲ್ಲಿದೆ ನೋಡಿರಿ, 8 0, 0 8 ಅಲ್ಲ, 8 0. ಈಗ 8 ಅಂದರೆ ಎಕ್ಸ್ ಮೇಲೆ 8 ಎಲ್ಲಿದೆ, ಇಲ್ಲಿದೆ. 0 ಅಂದರೆ ವೈ ಮೇಲೆಲ್ಲ ಕೆಳಗೂ ಎಲ್ಲ 8 0 ಆಯಿತು. ನೆಕ್ಸ್ಟ್ ಎರಡನೇ ಒಂದು ಇದು ಪಾಯಿಂಟು 6 -2, 6 -2 ಇಲ್ಲಿದೆ ನೋಡ್ರಿ. ಇದು ಎಕ್ಸ್ನಲ್ಲಿ, ಇದು ಎಕ್ಸ್ ಅಕ್ಷ, ಇದು 6 -2 ಅಂದರೆ ಕೆಳಗೆ ಬರಬೇಕು, -2, ಅದ್ರ ನೀಟಿಗೆ 6 -2, 8 0 6 -2 ಪಾಯಿಂಟ್ಗಳನ್ನು ಇಲ್ಲಿ ಗುರುಸ್ಕೊಂಡಿದ್ದೀವಿ. ಇಲ್ಲಿ ಇಂಟು ಮಾರ್ಕ್ ಹಾಕಿದ್ವಿ ನೋಡ್ರಿ. ಇವೆರಡು ಸೇರಿಸಿದ್ವಿ. ಈ ಒಂದು ಏನು ಈ ಒಂದು ರೇಖೆ ಯಾವುದು, x is equal to 8 plus y. Next ಇನ್ನೊಂದು ರೇಖೆ 6 ಮೂರನೇ 2, 6 ಮೂರನೇ 2 ಎಲ್ಲಿ ಐತೆ ನೋಡ್ರಿ. ಇಲ್ಲಿ ಎಕ್ಸ್ 6, ಮೂರನೇ 2 ವೈ ಅಂದರೆ ಒಂದರಲ್ಲಿ ಮೂರು ಭಾಗ ಮಾಡಿದರೆ ಅದು ಅದರಲ್ಲಿ ಎರಡು ಭಾಗ ಇಲ್ಲಿ ಮೇಲಕ್ಕೆ ಬರುತ್ತೆ. ಇದು ಒಂದು ಭಾಗ ಆದರೆ ಎರಡು ಭಾಗ, ಇದು ಮೂರು ಭಾಗ. ಹಾಗಾಗಿ ಇಲ್ಲಿಗೆ ನಾವು ಅಂದಾಜಿನ ಮೇಲೆ ಒಂದು ಪಾಯಿಂಟ್ ಹಾಕ್ಕೊಂಡ್ವಿ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಿದೆ, 5 ಮೈನಸ್ ಮೂರನೇ ಒಂದು. ನೋಡಿರಿ, ಎಕ್ಸ್ 5 ಇಲ್ಲಿಗೆ ಮೈನಸ್ ಮೂರನೇ ಒಂದು ಅಂದರೆ ಇಲ್ಲಿ ಮೂರು ಭಾಗ ಮಾಡಿದರೆ ಕೆಳಗೆ ಮೈನಸ್ ಒಂದಿದೆ, ಆ ಒಂದರಲ್ಲಿ ಮೂರು ಭಾಗ ಮಾಡಿದರೆ ಇಲ್ಲೊಂದು ಭಾಗ, ಇಲ್ಲೊಂದು ಭಾಗ, ಇಲ್ಲೊಂದು ಭಾಗ ಆಗುತ್ತೆ. ಹಾಗಾಗಿ ಇಲ್ಲಿದೆ ಪಾಯಿಂಟ್, ಆಗ ಇಲ್ಲಿ ಓಕೆನಾ. ಈ ಪಾಯಿಂಟು ಈ ಪಾಯಿಂಟು ಸೇರಿಸಿ ನಾವು ಗೆರೆ ಎಳೆದ್ವಿ. ಇದು 3x minus 3y is equal to 16. ಎರಡು ರೇಖೆಗಳನ್ನು ಎಳೆದ್ವಿ. ಇವು ಛೇದಿಸ್ತಿಲ್ಲ ನೋಡ್ರಿ, ಇವು ಎಷ್ಟೇ ಉದ್ದ ಮಾಡಿದರೂ ಇವು ಛೇದಿಸಲ್ಲ, ಇವು ಛೇದಿಸಲ್ಲ. ಹಾಗಾಗಿ ಇವು ಸಮಾಂತರ ರೇಖೆಗಳು. ಹಾಗಾಗಿ ಇವಕ್ಕೆ ಇವೆರಡಕ್ಕೂ ಪರಿಹಾರ ಇಲ್ಲ. ಹಾಗಾಗಿ ಇವು ಅಸ್ಥಿರ ಜೋಡಿಗಳು. ಯಾವ ಸಮೀಕರಣಗಳ ರೇಖೆಗಳು ಸಮಾಂತರ ರೇಖೆಗಳಾಗಿರ್ತವೋ ಅವು ಅಸ್ಥಿರ ಜೋಡಿಗಳಾಗ್ತವೆ, ಅವಕ್ಕೆ ಪರಿಹಾರ ಇರೋದಿಲ್ಲ. ನೆಕ್ಸ್ಟ್ ಮೂರನೇ ಸಮೀಕರಣಗಳ ಜೋಡಿ 2x plus y minus 6 is equal to 0. ಇಲ್ಲಿ ನಾವು ವೈಯನ್ನು ಇಲ್ಲೇ ಇಟ್ಕೊಂಡಿದ್ದೀವಿ, 2xನ್ನು ಈ ಕಡೆಗೆ ಮೊದಲೇ 6ನ್ನು ಈ ಕಡೆಗೆ ಹಾಕಿದ್ವಿ, 6 ಮೈನಸ್ 6 ಹೋಗಿ ಪ್ಲಸ್ 6 ಆಯಿತು. 2x ಈ ಕಡೆಗೆ ಹಾಕಿದರೆ ಮೈನಸ್ 2x, 6 minus 2x ಆಯಿತು. ನೆಕ್ಸ್ಟ್ ಈ ಕಡೆ ನಾವು ಎಕ್ಸನ್ನು ಇಲ್ಲಿ ಇಟ್ಕೊಂಡಿದ್ದೀವಿ, ಇವೆರಡು ಮೈನಸ್ ಇರೋದ್ರಿಂದ ಈ ಕಡೆಗೆ ಬಂದರೆ ಪ್ಲಸ್ ಆಗ್ತವೆ. 2y plus 1, 4ನ್ನು ನಾವು ಈ ಕಡೆ ಕಳಿಸಿದರೆ ಗುಣಾಕಾರದಲ್ಲಿರೋದು ಭಾಗಾಕಾರದಲ್ಲಿ ಆಗುತ್ತೆ. ಎಲ್ಲ ಒಂದು ಲೆಕ್ಕಗಳು ಒಂದೇ ಮಾದರಿಯಲ್ಲಿರೋದ್ರಿಂದ ನೀವು ತಿಳ್ಕೊಳ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಇಲ್ಲಿ ವೈ ಇಟ್ಕೊಂಡಿದ್ದೀವಿ, ಇಲ್ಲಿ ಎಕ್ಸ್ ಇಟ್ಕೊಂಡಿದ್ದೀವಿ, ಯಾವುದಾದ್ರೂ ಇಟ್ಕೋಬೋದು. ನಮಗೇನು ಯಾವುದಾದ್ರೂ ಒಂದು ಬೆಲೆ ಕೊಡಬೇಕು, ಇದ್ರ ಬೆಲೆ ಗೊತ್ತಾಗುತ್ತೆ. ಎಕ್ಸ್ ಬೆಲೆ ಕೊಟ್ಟರೆ ವೈ ಬೆಲೆ ಗೊತ್ತಾಗುತ್ತೆ, ವೈ ಬೆಲೆ ಕೊಟ್ಟರೆ ಎಕ್ಸ್ ಬೆಲೆ ಗೊತ್ತಾಗುತ್ತೆ. ಈಗ ಇಲ್ಲಿ ನೋಡಿರಿ, ವೈ ಇಲ್ಲಿ ನಾವು ನೋಡ್ಬೇಕು, ಇಲ್ಲಿ 6ರಲ್ಲಿ ಎಷ್ಟು ಹೋದರೆ, 6ರಲ್ಲಿ 6 ಹೋದರೆ 0 ಆಗುತ್ತೆ. ಹಾಗಾಗಿ ನಾವು ಇಲ್ಲಿ 2 3 6 ಅಂತ ಕೊಡ್ಬೋದು. ಹಾಗಾಗಿ ಎಕ್ಸ್ ಬೆಲೆ 3 ಕೊಟ್ವಿ. 2 3 6, 6 6 ಹೋದರೆ 0, ವೈ ಬೆಲೆ 6 ಬಂತು. ನೆಕ್ಸ್ಟ್ ಎಕ್ಸ್ ಬೆಲೆ 1 ಕೊಟ್ವಿ, 2 1 2, 6 2 ಹೋದರೆ 4. 2 ಪಾಯಿಂಟು ಕಂಡುಹಿಡ್ಕೊಂಡ್ವಿ, ಸಾಕು ನಮಗೆ ಒಂದು ಗೆರೆ ಹಾಕೋದಕ್ಕೆ ನಕ್ಷಾಕ್ರಮದಲ್ಲಿ. ನೆಕ್ಸ್ಟ್ ಇಲ್ಲಿ ವೈ ಬೆಲೆ ಎಷ್ಟು ಹಾಕಿದರೆ ಇಲ್ಲಿ 4ರಿಂದ ಭಾಗ ಆಗುತ್ತೆ. ಇಲ್ಲಿ 4 ಬರ್ಬೇಕಂದ್ರೆ ಇಲ್ಲಿ 2 ಹಾಕ್ಬೇಕು, 2 2 4, 4 4 8 ಆಯಿತು, 4 2 8 ಅಂದರೆ 2. ಎಕ್ಸ್ ಬೆಲೆ 2, ವೈ ಬೆಲೆ 2 ಕೊಟ್ಟರೆ ಎಕ್ಸ್ ಬೆಲೆ 2, ವೈ ಬೆಲೆ 0 ಕೊಡೋಣ, ಅಲ್ಲ ಎಕ್ಸ್ ಬೆಲೆ 1 ಕೊಡೋಣ, ಅಲ್ಲ ವೈ ಬೆಲೆ 1 ಕೊಡೋಣ. 2 1 2, 4 2 4 2 ಎಷ್ಟು ತಪ್ಪಾಗಿದೆ. ಓಕೆ, ಇಲ್ಲಿ ಸ್ವಲ್ಪ ಸ್ವಲ್ಪ ತಪ್ಪಾಗಿತ್ತು. ಇಲ್ಲಿ ಎಕ್ಸ್ ವೈ ಬೆಲೆ ಕೊಡ್ತಾ ಇದ್ದೀವಿ, ವೈ ಬೆಲೆ 0 ಕೊಟ್ಟರೆ ಇಲ್ಲಿ 0 ಆಯಿತು. 2 0 0 4, 4ಕ್ಕೆ 4 4 1 4 4 1 ಉಳಿತು. ಎಕ್ಸ್ ಬೆಲೆ 1 ಅಂದರೆ 1 0 ಆಯಿತು. ಈಗ ನಾವು ನಕ್ಷೆಗೆ ಹೋಗೋಣ. ಇಲ್ಲಿ 3 0 1 4 ಇದೆ ಮೊದಲನೇ ಒಂದು ಸಮೀಕರಣ. ಅದ್ರ ಪ್ರಕಾರ 3 0 ಇಲ್ಲಿದೆ. ಇದು ಎಕ್ಸ್ ಎಕ್ಸ್ ಈ ಕಡೆಗೆ ಆಗುತ್ತೆ, +1 +2 3, 0 ಅಂದರೆ ಮೇಲೂ ಇಲ್ಲ ಕೆಳಗೂ ಇಲ್ಲ, 3 0 ಎಕ್ಸ್ ವೈ. ಆಮೇಲೆ 1 4 ಇಲ್ಲಿ, ಇದು 1, ಇಲ್ಲಿಂದ ಇಲ್ಲಿಗೆ 1 ಎಕ್ಸ್, ನೆಕ್ಸ್ಟ್ 4 ಮೇಲಕ್ಕೆ ವೈ 1 4. ಓಕೆ, ಇದು 3 0 1 4 ಸೇರಿಸಿ ಹೇಳಿದ್ರೆ ಈ ಒಂದು ರೇಖೆ ಈ ಒಂದು ಸಮೀಕರಣವನ್ನು ಸೂಚಿಸ್ತದೆ. ನೆಕ್ಸ್ಟ್ ಎರಡನೇ ಸಮೀಕರಣದ್ದು ಪಾಯಿಂಟ್ಗಳು ಏನಿದಾವೆ? 2 2 1 0, 2 2 ಇಲ್ಲಿದೆ, ಇದು 0ಯಿಂದ 2 ಇಲ್ಲಿಗೆ, ಮತ್ತು 2 ಮತ್ತು ವೈ 2 ಮೇಲಕ್ಕೆ 2, 2 2 ಇಲ್ಲಿದೆ. ನೆಕ್ಸ್ಟು ಇನ್ನೊಂದು ಯಾವುದು? 1 0, 1 ಎಲ್ಲಿದೆ? ಇಲ್ಲಿದೆ 1, ಮತ್ತು 0 ಮೇಲಕ್ಕೂ ಇಲ್ಲ ಕೆಳಕ್ಕೂ ಇಲ್ಲ, 1 0. ಓಕೆನಾ? 2 2 1 0 ಇವೆರಡನ್ನೂ ಸೇರಿಸಿ ಒಂದು ಗೆರೆ ಎಳೆದ್ವಿ. ಇದು ಈ ಒಂದು ಸಮೀಕರಣಕ್ಕೆ ಸಂಬಂಧಿಸಿರ್ತಕ್ಕಂಥ ಗೆರೆ. ಎರಡೂ ಕೂಡ ಛೇದಿಸಿದವೆ. ಯಾವ ಪಾಯಿಂಟ್ನಲ್ಲಿ ಛೇದಿಸಿದವೆ? 2 2ರಲ್ಲಿ ಛೇದಿಸಿದವೆ. ನಾನು ಸ್ವಲ್ಪ ಮೆಜರ್ಮೆಂಟು ಸ್ವಲ್ಪ ಪೆನ್ನಲ್ಲೇ ಮಾಡಿರೋದ್ರಿಂದ ತಪ್ಪಾಗಿದೆ, ಸ್ಕೇಲ್ ತಗೊಂಡು ಮಾಡಿಲ್ಲ. ಆದರೆ ಈ ರೀತಿ ಮಾಡಬೇಕು. ಒಟ್ಟು ಪರಿಹಾರ ನಮಗೆ ಸಿಕ್ಕಿದೆ. ಎರಡು ಛೇದಿಸಿರ್ತಕ್ಕಂಥ ರೇಖೆಗಳು, ಇದಕ್ಕೆ ಪರಿಹಾರ ಸಿಕ್ಕಿದೆ. ಪರಿಹಾರ ಇರೋದ್ರಿಂದ ಇದು ಸ್ಥಿರ ಜೋಡಿಗಳಾಗಿದ್ದಾವೆ. ಇದು ಈ ಎರಡೂ ರೇಖಾತ್ಮಕ ಸಮೀಕರಣಗಳು ನಕ್ಷೆಯಲ್ಲಿ ಒಂದನ್ನೊಂದು 2 2 ಬಿಂದುವಿನಲ್ಲಿ ಛೇದಿಸುತ್ತವೆ. ಆದುದರಿಂದ ಇವು ಸ್ಥಿರ ಜೋಡಿಗಳಾಗಿದ್ದಾವೆ. ನೆಕ್ಸ್ಟು ನಾಲ್ಕನೇ ಒಂದು ಜೋಡಿ 2x - 2y - 2 = 0. ಇಲ್ಲಿ ಎಕ್ಸನ್ನು ಇಲ್ಲೇ ಇಳಿಸ್ಕೊಂಡು ಇಲ್ಲೇ ಇಟ್ಕೊಂಡು 2y - 2 ಇವನ್ನ ನಾವು ಈ ಕಡೆಗೆ ಹಾಕಿದರೆ -2 ಪ್ಲಸ್ ಆದವು. ಎರಡನ್ನೂ ಕೂಡ ಬಲಭಾಗಕ್ಕೆ ವರ್ಗಾಯಿಸಿದರೆ ಭಾಗಾಕಾರಕ್ಕೆ ಬರುತ್ತೆ. ಇಲ್ಲಿ 2, ಮೊದಲೇ ವೈ ಬೆಲೆ ಕೊಡೋಣ. ವೈ ಬೆಲೆ 0 ಕೊಟ್ಟರೆ 2 0 0 ಆಗುತ್ತಿದ್ದು, ಎರಡಕ್ಕೂ ಎರಡಕ್ಕೂ ಕ್ಯಾನ್ಸಲ್ ಆಗಿ 1 ಉಳಿತತೆ. ಹಾಗಾಗಿ ಎಕ್ಸ್ ಬೆಲೆ 1. ನೆಕ್ಸ್ಟ್ ವೈ ಬೆಲೆ 1 ಕೊಟ್ಟರೆ 2 1 2, 2 2 4 ಆಗುತ್ತೆ. 4ನ್ನ 2ರಿಂದ ಭಾಗಿಸಿದಾಗ 4 2 4 2 2 4, 2 ಉಳಿತತೆ. ಎಕ್ಸ್ ಬೆಲೆ 2. 2 ನಮಗೆ ಪಾಯಿಂಟ್ಗಳು ಸಿಕ್ಕವು, 1 0 2 1. ಅದೇ ರೀತಿ ಇಲ್ಲಿ ವೈ ಬೆಲೆ 3ನೇ 4 ಕೊಡೋಣ. 4ರಿಂದ ಭಾಗ ಆಗೋ ರೀತಿಯಲ್ಲಿ ನಮಗೆ ಸಂಖ್ಯೆ ಬರಬೇಕು ಮೇಲೆ. ಹಾಗಾಗಿ ನಾವು 3ನೇ 4 ಕೊಟ್ಟರೆ 4 4 ಕ್ಯಾನ್ಸಲ್ ಆಗಿ 3 5 8 ಆಗುತ್ತೆ. 4 2 8, 2 2 ಬರುತ್ತೆ ಎಕ್ಸ್ ಬೆಲೆ. ಅದೇ ರೀತಿ ವೈ ಬೆಲೆ -1ನೇ 4 ಕೊಟ್ಟರೆ 4ಕ್ಕೂ 4 ಕ್ಯಾನ್ಸಲ್ ಆಗಿ -1 ಆಗುತ್ತೆ. 5ರಾಗ -1 ಹೋದರೆ 4 ಉಳಿತತೆ. 4ಕ್ಕೂ 4ಕ್ಕೂ ಕ್ಯಾನ್ಸಲ್ ಆಗಿ 1 ಉಳಿತತೆ. ಅಂದರೆ 1 -1ನೇ 4. ಈ ಪಾಯಿಂಟ್ ಮೇಲೆ ನಾವು ರೇಖೆಗಳನ್ನು ಎಳೆಯೋಣ. ಮೊದಲನೇ ಒಂದು ಸಮೀಕರಣ ನೋಡ್ರಿ, 1 0 2 1. 1 0 ಎಲ್ಲಿದೆ ನೋಡ್ರಿ, ಇದು ಇಲ್ಲಿ 1 ಮೇಲೂ ಇಲ್ಲ ಕೆಳಗಿಲ್ಲ 0 1 0. ನೆಕ್ಸ್ಟ್ ನೆಕ್ಸ್ಟ್ ಯಾವುದು? 2 1. 2 1 ಇಲ್ಲಿ ಇದು 2, ಇದು ಮೇಲ್ಗಡೆ 1, 2 1 ಸೇರಿಸಿದರೆ ಇದೊಂದು ರೇಖೆ ಆಯಿತು. ಇದು ಸಮೀಕರಣದ ರೇಖೆ. ನೆಕ್ಸ್ಟ್ ಎರಡನೇದು ನಾಲ್ಕನೇ ಮೂರು ಅಲ್ಲ, 2 ನಾಲ್ಕನೇ ಮೂರು. 2 ಎಲ್ಲಿದೆ? 2 ಇಲ್ಲಿದೆ. ನಾಲ್ಕನೇ ಮೂರು ಅಂದರೆ ಈ ಮೇಲಕ್ಕೆ 1 ಇರೋದನ್ನು ನಾವು 3 ಭಾಗ ಮಾಡಿದರೆ ಅದರಲ್ಲಿ ಮೂರನೇ ಭಾಗ ನಾಲ್ಕನೇ ಮೂರು. ಇದು 2 ನಾಲ್ಕನೇ ಮೂರು. ಇನ್ನೊಂದು ಪಾಯಿಂಟ್ ಏನಿದೆ? 1 ಮೈನಸ್ ನಾಲ್ಕನೇ ಒಂದು. ಒಂದು ಎಲ್ಲಿದೆ? ಇಲ್ಲಿದೆ 1. ನಾಲ್ಕನೇ ಮೈನಸ್ ನಾಲ್ಕನೇ ಒಂದು ಅಂದರೆ ಮೈನಸ್ ಅಂದರೆ ಕೆಳಗೆ ಬರಬೇಕು. ಇಲ್ಲಿ 4 ಭಾಗ ಮಾಡಿದರೆ ಇಲ್ಲೊಂದು ಭಾಗ ನಾವು ಅಂದಾಜಿನ ಮೇಲೆ ತೊಗೊಂಡ್ರೆ ಇದು 1 ಮೈನಸ್ ನಾಲ್ಕನೇ ಒಂದು ಆಗುತ್ತೆ. ಇವೆರಡು ಪಾಯಿಂಟ್ಗಳನ್ನ ಸೇರಿಸಿ ನಾವು ಗೆರೆ ಎಳೆದ್ರೆ ಈ ರೀತಿ ಗೆರೆ ಬಂದವೆ. ಇವೆರಡು ಛೇದಿಸ್ತಾ ಇಲ್ಲ, ಹತ್ತಿರ ಇದ್ರೂ ಛೇದಿಸ್ತಾ ಇಲ್ಲ. ಹಾಗಾಗಿ ಇವು ಸಮಾಂತರವಾಗಿದ್ದಾವೆ. ಹಾಗಾಗಿ ಪರಿಹಾರನೂ ಇಲ್ಲ. ಹಾಗಾಗಿ ಇವು ಅಸ್ಥಿರವಾಗಿವೆ. ಇವು ಅಸ್ಥಿರ ಜೋಡಿಗಳು. ಈ ಮೇಲಿನ ಎರಡೂ ರೇಖಾತ್ಮಕ ಸಮೀಕರಣಗಳು ಸಮಾಂತರವಾಗಿವೆ. ಹಾಗಾಗಿ ಇವುಗಳಿಗೆ ಯಾವುದೇ ಪರಿಹಾರಗಳಿಲ್ಲ, ಇವು ಅಸ್ಥಿರವಾಗಿದ್ದಾವೆ. ಹಾಗಾಗಿ ಈ ನಾಲ್ಕನೇ ಲೆಕ್ಕದಲ್ಲಿ 4 ಲೆಕ್ಕಗಳು ಮುಗಿದು ನಕ್ಷಾಕ್ರಮದಲ್ಲಿ ತೋರಿಸಿದ್ದೀನಿ. ನಿಮ್ಗೆ ಹೇಗನ್ನಿಸ್ತು ಮಕ್ಕಳೇ? ಕಾಮೆಂಟ್ ಮಾಡಿ ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ 5, 6, 7ನೇ ಲೆಕ್ಕ ಮಾಡೋಣ.